Feeders Madhugiri, Pavagada, seven G ಎಂತಿದೆ ಇದು, ಟಿ ಜಿ ಹಳ್ಳಿ, ರಾಮನಗರ, ಗೌರಿಬಿದ್ನೂರು, ಕೊರಟಗೆರೆ.
ಟಿ ಜಿ ಹಳ್ಳಿ, ಟಿ ಜಿ
ಇದು ninety per ninety six percent ಕೆಂಪ್ ಕೆಲಸ ಮುಗ್ದಿದೆ. ಇದು ಅಡಿಷನಲ್ ಆಗಿ ಸುಮಾರು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಬೇಕು. ಓವರ್ ಆಲ್ ಎಂಟು ಸಾವಿರ ಕೋಟಿ ರೂಪಾಯಿ ಬೇಕು. ನಮ್ಮ ಹತ್ರ ಉಳಿದಿರೋದು ಸಾವಿರದ ಆರು ಸಾವಿರದ ನೂರು ಕೋಟಿ. ಇನ್ನು ಇಪ್ಪತ್ಮೂರು ಸಾವಿರ ಕೋಟಿ ಚಿಲ್ಲರೆನಲ್ಲಿ ಆರ್ ಹದಿನೇಳು ಸಾವಿರ ಕೋಟಿ ಚಿಲ್ಲರೆ ಖರ್ಚಾಗಿದೆ. ಇನ್ನು ಆರು ಸಾವಿರ ಚಿಲ್ಲರೆ ಕೋಟಿ ಉಳಿದಿದೆ. ಇನ್ನು ಬೇಕಾಗಿರೋದು ಎಂಟು ಸಾವಿರ ಕೋಟಿ. ಎಂಟು ಸಾವಿರ ಕೋಟಿ ಗೊತ್ತಾಯ್ತಾ? ಎಂಟು ಸಾವಿರ ಕೋಟಿ ನಮ್ಮ ಬಾಕಿ ಉಳಿದಿರೋದು, ಖರ್ಚಾಗಿ ಬಾಕಿ ಉಳಿದಿರೋದು ರಿವೈಸ್ಡ್ ಎಸ್ಟಿಮೇಟ್ ನಲ್ಲಿ ಆರು ಸಾವಿರ ಚಿಲ್ಲರೆ ಕೋಟಿ ಬೇಕಾಗಿರೋದು. ಯಾಕೆ ಇದು ಹೆಚ್ಚಾಯ್ತು ಅಂದ್ರೆ ಲ್ಯಾಂಡ್ ಅಕ್ವಿಸಿಷನ್ ಇಂದ, ಲ್ಯಾಂಡ್ ಅಕ್ವಿಸಿಷನ್ ಇದರಿಂದ ಜಾಸ್ತಿ ಆಗ್ತದೆ. ಆಮೇಲೆ ಇದ್ರ ಜೊತೆಗೆ ಲಕ್ವಳ್ಳಿ ರಿಸರ್ವಾಯರ್ನಿಂದ ಒಂದು ಪಾಯಿಂಟ್ ಎಂಟು ಎಂಟು T M C balancing reservoir, another reservoir at Vaderahalli ಒಂದು ಪಾಯಿಂಟ್ ಎರಡು ಸೊನ್ನೆ T M C T M C is proposed to augment the project. ಒಟ್ಟು ಮೂರು ಪಾಯಿಂಟ್ ಸೊನ್ನೆ ಎಂಟು.
ಎಪ್ಪತ್ತೈದು ಲಕ್ಷ ಮನೆ.
ಆಮೇಲೆ ಇನ್ನು ಎಷ್ಟಕ್ಕೆ ನೀರು ಕೊಡ್ತಾ ಇದ್ದೀವಿ ಅಂತಂದ್ರೆ ಎಪ್ಪತ್ತೈದು ಲಕ್ಷ ಮನೆಗಳಿಗೆ, ಎಪ್ಪತ್ತೈದು ಲಕ್ಷ ಮನೆಗಳಿಗೆ ಸುಮಾರು ಒಂಬತ್ತು ಜಿಲ್ಲೆಗಳಲ್ಲಿ ನೀರು ಕೊಡ್ತಾ ಇದ್ದೀವಿ. ಎಪ್ಪತ್ತೈದು ಲಕ್ಷ ಮನೆಗಳು, ಒಂಬತ್ತು ಜಿಲ್ಲೆಗಳು, ಇಪ್ಪತ್ಮೂರು ಸಾವಿರದ ನೂರ ಇನ್ನೂರ ಐವತ್ತೊಂದು ಕೋಟಿ ಎಸ್ಟಿಮೇಟು.
ಸರ್, ಮಿಸ್ ಆಗಿದೆ ಸರ್. ಎಪ್ಪತ್ ಎಪ್ಪತ್ತೈದು ಲಕ್ಷ ಜನರು, ಮನೆಗಳಲ್ಲ ಸರ್.
ಮನೆಗಳಲ್ವ, ನೀವು ಮನೆಗಳಂತ ಬರೆದಿದ್ರಲ್ರಿ.
Seventy five lakh households ಅಂತ ಇದೆ. Household.
Seventy five lakh population, sorry household ಅಂತ ಹೇಳ್ಬಿಟ್ಟಿದ್ನಲ್ಲ, ಅದು ಪಾಪ್ಯುಲೇಷನ್ ಎಪ್ಪತ್ತೈದು ಲಕ್ಷ ಜನರಿಗೆ. ಇದು ಚರ್ಚೆಯಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮೂಲಕ ಇನ್ನೊಂದು ಕ್ಯಾಬಿನೆಟ್ ಮುಂದೆ ಬಂದು ತೀರ್ಮಾನ ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ this subject will be taken up.
Bengaluru ವಿಭಾಗದ ಜಿಲ್ಲೆಗೆ ಎರಡು ಮೂವತ್ತೊಂದು ವಿಷಯಗಳಿಗೆ ಎರಡು ಸಾವಿರದ ಐನೂರ ಎಪ್ಪತ್ತೈದು ಕೋಟಿ ಇನ್ ತರ್ಟಿ ಒನ್.
ಅದು ಹೇಳಿದೆ. ಹಾ, ಸುಮಾರು ಬೆಂಗಳೂರು ಜಿಲ್ಲೆ ಒಂದಕ್ಕೇನೆ ನಾನು ಈಗಾಗಲೇ ಹೇಳಿದೆ, ಮೂವತ್ತೊಂದು ಸಬ್ಜೆಕ್ಟ್ಸ್ ಎರಡು ಸಾವಿರದ ಐನೂರ ಐವತ್ತು ಕೋಟಿ. ಬೆಂಗಳೂರು ಡಿವಿಷನ್ನಲ್ಲಿ ಮೂವತ್ತೊಂದು ಸಬ್ಜೆಕ್ಟ್ಗಳು ಇವತ್ತು ಚರ್ಚೆಯಾಗಿ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ಎರಡು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿಗಳು ಮಂಜೂರು ಮಾಡಿದ್ದೀವಿ. ಆಮೇಲೆ ಬಹಳ ಮುಖ್ಯವಾಗಿ ಪ್ರತಿ ಜಿಲ್ಲೆಗಳಲ್ಲಿ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರ ಮಕ್ಕಳಿಗೆ ಒಂದೊಂದು ಪ್ರತಿ ಜಿಲ್ಲೆಯಲ್ಲಿ ಒಂದೊಂದು ರೆಸಿಡೆನ್ಷಿಯಲ್ ಶಾಲೆಗಳನ್ನು ತೆರೆಯಲಿಕ್ಕೆ ತೀರ್ಮಾನ ಮಾಡಿದ್ವಿ.
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ.
ಹ್ಮ್ ಅದಕ್ಕೆ ಒಟ್ಟು ಖರ್ಚು ಮಾಡ್ತಕ್ಕಂಥ ಹಣ ಸಾವಿರದ ನೂರ ಇಪ್ಪತ್ತೈದು ಪಾಯಿಂಟ್ ಎರಡು ಐದು ಕೋಟಿ. ಇವೆಲ್ಲ ರೆಸಿಡೆನ್ಷಿಯಲ್ ಶಾಲೆಗಳು ಕಾರ್ಮಿಕರ ಮಕ್ಕಳಿಗೆ. ಎಲ್ಲಿ ಕಾರ್ಮಿಕರು ಜಾಸ್ತಿ ಇದ್ದಾರೆ ಅಲ್ಲಿ ಕಟ್ಟಿ ಅಂತ ಹೇಳಿದ್ದೀನಿ. ಜಿಲ್ಲಾ ಕೇಂದ್ರ ಜಿಲ್ಲಾ ಕೇಂದ್ರದಲ್ಲೇ ಕಟ್ಟಬೇಕು ಅಂತೇನಿಲ್ಲ. ಎಲ್ಲಿ ಕಾರ್ಮಿಕರು ಜಾಸ್ತಿ ಇದ್ದಾರೆ ಆ ತಾಲೂಕಿನಲ್ಲಿ ರೆಸಿಡೆನ್ಷಿಯಲ್ ಶಾಲೆಗಳನ್ನು ರೆಸಿಡೆನ್ಷಿಯಲ್ ಶಾಲೆಯನ್ನ ಕಟ್ಟಬೇಕು. ಇದು ಮೂವತ್ತೊಂದು ಜಿಲ್ಲೆಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ. ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಮೂವತ್ತೊಂದು ರೆಸಿಡೆನ್ಸ್ ಶಾಲೆಗಳನ್ನು ತೆಗಿಲಿಕ್ಕೆ ಸಾವಿರದ ನೂರ ಇಪ್ಪತ್ತೈದು ಪಾಯಿಂಟ್ ಎರಡು ಐದು ಕೋಟಿನ ಇವತ್ತು ಮಂಜೂರು ಮಾಡಿದ್ದೀವಿ. ಆಮೇಲೆ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಕುಡಿಯ ನೀರಿಗೆ ಬಹಳ ಮುಖ್ಯವಾಗಿ ಇಂಥ ಸಬ್ಜೆಕ್ಟ್ಗಳು ಈ ಭಾಗದಲ್ಲಿ ಯಾವ್ಯಾವ ಇದ್ದಾವೆ? ಹೆಲ್ತ್, ಆಮೇಲೆ ಶಿಕ್ಷಣ, ಕುಡಿಯ ನೀರು, ನೀರಾವರಿ ಯೋಜನೆಗಳು, ಆ, ಕೆರೆಗಳು ತುಂಬಿಸೋದು, ಇಂಥ ಯೋಜನೆಗಳಿಗೆ ತಗೊಂಡಿದ್ದೀವಿ. ಆಮೇಲೆ ಆ, ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ I A S, I P S, I R S, I F S ಇಂಥ ಇನ್ನ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಸತಿ ಸಹಿತವಾಗಿ ಇವರಿಗೆ ತರಬೇತಿ ನೀಡಲಿಕ್ಕೆ ಬೆಂಗಳೂರಿನಲ್ಲಿ ಎರಡು ವಸತಿ ಶಾಲೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ.